ಅವ್ರು ಬರೋದೇ ಇಲ್ರಿ. ಅವ್ರ ಮನೆಗೆ ನಾವು ಕೇಳಾಕ್ ಹೋದ್ರ ಅಂಗಡ್ಯಾಗ ನಮ್ದು ಕೆಲಸ ಐತಿ, ನಾವ್ ಬರ್ತೇವೆ ನಡ್ರಿ ಅಂತ ಹೇಳಿ ನಮ್ಮನ್ನ ಕಳಿಸ್ತಾರ. ನಾವ್ ಎಲ್ಲಿ ಹೋಗ್ಬೇಕ್ರಿ?
ಎಲ್ಲಿದಿರಪ್ಪ ನವಲಗುಂದ ಜನಪ್ರತಿನಿಧಿಗಳು ಮತ್ತು ಅಧಿಕಾರಿಗಳು? ಸ್ವಲ್ಪ ಬಿಡುವು ಮಾಡಿಕೊಂಡು ಬಸವೇಶ್ವರ ನಗರದ ವಾರ್ಡ್ ನಂಬರ್ 22ರ ಕಡೆ ಬಂದು ನೋಡ್ರಿ. ಇಲ್ಲಿನ ಜನರ ಕಷ್ಟ ನಿಮಗೂ ಸ್ವಲ್ಪ ಗೊತ್ತಾಗ್ತದ ಮತ್ತ ಅವ್ರ ಸಮಸ್ಯೆಗಳನ್ನ ಕೇಳ್ದ ಹಂಗೂ ಆಗ್ತದ. ಇಲ್ಲಿನ ಪ್ರತಿನಿಧಿಗಳನ್ನ ಕೇಳಿದ್ರ ಗ್ರಾಂಟ್ ಬಂದಿಲ್ಲ ಅಂತ ಹೇಳ್ತಾರ. ಹಂಗಾರ ಗ್ರಾಂಟ್ ಬರೋದು ಯಾವಾಗ? ಇಲ್ಲಿ ಜನರ ಸಮಸ್ಯೆಗಳ ಪರಿಹಾರ ಆಗುದು ಯಾವಾಗ? ಹೌದು, ಇಂತಹ ಮಾತುಗಳಿಗೆಲ್ಲ ಕಾರಣ ಮುಚ್ಚಿದ ಚರಂಡಿಗಳು. ಬಸವೇಶ್ವರ ನಗರದ ವಾರ್ಡ್ ನಂಬರ್ 22ರ ಚರಂಡಿಗಳು ಮುಚ್ಚಿ ಹೋಗಿ ವರ್ಷಗಳೇ ಕಳೆದಿವೆ. ದುರಸ್ತಿ ಸೂಚನೆ ನೀಡಲು ಅಥವಾ ಸ್ಥಳ ಪರಿಶೀಲನೆಗೆ ಯಾವುದಾದರೂ ಅಧಿಕಾರಿಗಳು ಬಂದಿರಬಹುದೇ ಎಂದು ಊಹಿಸುವುದೇ ಕೆಲಸವಾಗಿದೆ ಎನ್ನುವುದು ಸ್ಥಳೀಯರ ಮಾತಾಗಿದೆ. ಮೂಲಸೌಕರ್ಯಗಳೇ ಇಲ್ಲದ ಕಾರಣ ಸ್ಥಳೀಯ ನಿವಾಸಿಗಳು ಪರದಾಡುವಂತಾಗಿದೆ. ಒಂದೆಡೆ ರಸ್ತೆ ಇಲ್ಲವಾದರೆ ಮತ್ತೊಂದೆಡೆ ಚರಂಡಿ ಮುಚ್ಚಿ ಹೋಗಿ ನಿತ್ಯ ಗಟಾರಿನ ಗಲೀಜು ನೀರು ರಸ್ತೆಯಲ್ಲಿಯೇ ನಿಲ್ಲುತ್ತಿದ್ದು, ಇದರಿಂದ ವಯೋವೃದ್ಧರು ಮತ್ತು ಚಿಕ್ಕ ಮಕ್ಕಳು ಪರದಾಡುವಂತಾಗಿದೆ. ಜೊತೆಗೆ ರೋಗ ಭೀತಿ ಸ್ಥಳೀಯರನ್ನ ಆವರಿಸಿದೆ. ಮಳೆಯ ನೀರು ರಸ್ತೆಯಲ್ಲಿಯೇ ಶೇಖರಣೆಯಾಗುತ್ತಿದ್ದು, ಇದರಿಂದ ಜನರಲ್ಲಿ ಡೆಂಗ್ಯೂ, ಮಲೇರಿಯಾ ಮತ್ತು ಚಿಕನ್ ಗುನಿಯಾದಂತಹ ಮಾರಕ ರೋಗದ ಭೀತಿಯಲ್ಲಿ ಜನರು ದಿನದೂಡುವಂತಾಗಿದೆ. ಜೊತೆಗೆ ಈಗಾಗಲೇ ಕೆಲ ಮಕ್ಕಳಲ್ಲಿ ಡೆಂಗ್ಯೂ ಲಕ್ಷಣಗಳು ಕಂಡು ಬಂದಿದ್ದು, ಸಾವಿರಾರು ರೂಪಾಯಿಗಳು ವ್ಯಯವಾಗಿದೆ ಎನ್ನುವುದು ಸ್ಥಳೀಯ ನಿವಾಸಿಗಳ ಆಕ್ರೋಶಕ್ಕೆ ಕಾರಣವಾಗಿದೆ. ಇಷ್ಟೆಲ್ಲ ಆದರೂ ಪುರಸಭೆ ಸಿಬ್ಬಂದಿ ಹಾಗೂ ವಾರ್ಡ್ ಸದಸ್ಯರು ಇತ್ತ ಕಡೆ ತಲೆಯೂ ಹಾಕಿಲ್ಲ ಎನ್ನುವುದು ಸಾರ್ವಜನಿಕರ ಆಕ್ರೋಶಕ್ಕೆ ಮತ್ತಷ್ಟು ಕಾರಣವಾಗಿದೆ. ವರದಿ ಸಂಜಯ್ ಗುರಿಕಾರ್, ಬಂಡಾಯ Express news, Navalgund.
ನಿಮ್ಮ ವಾರ್ಡಿನ ಸಮಸ್ಯೆ ಏನು ಅಂತ ಹೇಳ್ರಿ.
ಇಲ್ಲಿ ಅಧಿಕಾರಿಯವರಿಗೆ ನಮಸ್ಕಾರ. ಇಲ್ಲಿ ಜನಕ್ಕೆ ಈ ನೀರು ನಿಂದ್ರದು, ಮಕ್ಕಳು ಇಲ್ಲಿ ಅಂಗನವಾಡಿ ಐತಿ, ಗುಡಿ ಐತಿ. ಮೊದ್ಲೇಕೆ ದಿನ ಸ್ವಚ್ಛತೆ ಬೇಕು ನಮಗೆ. ಇಲ್ಲ ಇಲ್ಲಿ ಬರ್ತೀರಿ ನೀವು, ಸರ್ಕಾರದವ್ರು ಬರ್ತೀರಿ, ಮುನ್ಸಿಪಾಲ್ಟಿ ಬರ್ತೀರಿ, ಸ್ವಚ್ಛ ಇಡಿ ಸ್ವಚ್ಛ ಇಡಿ ಮನೆಗೆ ಅಂತೀರಿ. ಇದನ್ನ ಸ್ವಚ್ಛ ಇಡೋರು ಯಾರು? ಮುನ್ಸಿಪಾಲ್ಟಿಯವ್ರಾ? ಇದು ಮಕ್ಕಳಿಗೆ ಮತ್ತೆ ಇದು ನೋಡಿ, ನಮ್ಮನೆ ನೋಡ್ರಿ, ಮನೆ ಇದು ಇದು ಏನು ಹೊಲಗೇರಿ ಆಗೈತಿ ಇಲ್ಲಿ. ಎಲ್ಲ ತರದು ಬೆಳೆದು ಜನಕ್ಕೆ ಜಡ್ಡಿ ಬೆಳಕಂತಾರೆ ಇಲ್ಲಿ. ಏನಿದು ದಯವಿಟ್ಟು ನಿಮ್ಮ ಅಧಿಕಾರಿಯರು ಯಾರು ಇದ್ರು ನಿಮ್ಮ ನಮಸ್ಕಾರ ಮಾಡಿ ಹೇಳ್ಬೇಕು ಅಂತೀನಿ. ಇಲ್ಲಿ ಮಕ್ಕಳಿಗೆ ಆಯ್ತು, ಎಲ್ಲರಿಗೂ ದೊಡ್ಡರಿಗೆ ಆಯ್ತು, ಇದನ್ನ ಕೆಲಸ ಮಾಡಿಕೊಡ್ಬೇಕು ನಮಗೆ. ಕೆಲಸ ಮಾಡಿಕೊಟ್ರೆ ಇದು ಎಲ್ಲರಿಗೂ ಗಟರ ಆಗ್ಬೇಕು ಎರಡು. ಇದು ಗಟರ ಆದಾಗನೇ ಇದು ನೀರು ಹೋಗುತ್ತೈತೆ, ಎಲ್ಲರಿಗೂ ನೀರು ಹೋಗೋದಿಲ್ಲ, ಗಲೀಜಾಗತ್ತೆ. ಆಮ್ಯಾಗ ಇಲ್ಲಿ ಸೊಳ್ಳೆ ಹೆಚ್ಚಾಕಾವ, ಸೊಳ್ಳೆ ಹೆಚ್ಚೋದ್ರಿಂದ ಜಡ್ಡು ಚಲೋ ಆಕಾವ. ಅದರ್ಲಿಂದ ನೀವು ಕೈ ಬಿಟ್ಟು ದಯವಿಟ್ಟು ಹೇಳ್ತೀವಿ, ಇದನ್ನ ನಮ್ಗೆ ಕೆಲಸ ಮಾಡಿಕೊಡ್ರಿ. ಈ ಓಣಿ ಒಳಗೆ ಏನದ ಅಂದ್ರೆ ಕೆಲಸ ಯಾವಾಗಿಲ್ಲ, ಹಂಗ ಬರ್ತಾರ, ಆರಿಸ್ಕೊಂತ ಹೋಗ್ತಾರ, ಒಂದು ಕೆಲಸ ಮಾಡುವಾಗ ಬರ್ತಿಲ್ಲ. ಏನೋ ಒಂದ್ ಕಡೆ ಕೆಲಸ ಇದ್ದ ಮಂದಿ ಹಿಂದಕ್ಕಿದ್ದ ಒಟ್ಟು ಮಾಡ್ಕೊಟ್ರ, ಈಗಿದ್ದಾರ ಅಂತ ಏನ್ ಕೆಲಸ ಮಾಡುವಲ್ರ. ದಯವಿಟ್ಟು ನಿಂತ್ಕೊಂಡು ನೀವು ಅಧಿಕಾರಿಯರಾಗಲಿ ಏನ ಬಂದು ನೋಡ್ಕೊಂಡು ಇದೇನೈತಿ ಸಮಸ್ಯೆ ನೋಡ್ಕೊಂಡು ಇಲ್ಲಿ ಜನಕ್ಕೆ ಏನ್ ತೊಂದ್ರೆ ಐತಿ ನೋಡ್ಕೊರಿ. ನೋಡ್ಕೊಂಡು ಬಂದ್ಮ್ಯಾಗ ನಮ್ಗೆ ಡಿಸಿಷನ್ ಕೊಡ್ರಿ, ಆಮ್ಯಾಗ ಕೆಲಸ ಮಾಡ್ಕೊಡ್ರಿ ಇದನ್ನ. ಇಲ್ಲಿ ಏನ ಮಕ್ಕಳ ಶಿಕ್ಷಣ ಐತಿ ಇಲ್ಲಿ, ದೇವ್ರ ಗುಡಿ ಅಂಗನವಾಡಿ ಹಾಕಿ ಜಾಗ ಇಲ್ಲದಕ್ಕೆ ಅಲ್ಲಿ ಶಿಕ್ಷಣ ಕಲಿಯಕಂತಾರ, ಗುಡಿ ಒಳಗೆ ಕಲಿಯಕಂತಾರ. ಮತ್ತ ಆ ಗುಡಿನೂ ಸ್ವಚ್ಛ ಇಲ್ಲ. ಆಮ್ಯಾಗ ಇಲ್ಲಿ ಬಾಗಿಲ ಮುಂದೆ ಎಲ್ಲ ತರೋದು, ಮುಸುರಿ ಹೋಗೋದು ಎಲ್ಲ ಮಾಡಕಂತಾರ. ಇದ್ರ ಬಗ್ಗೆ ನಾವು ನಿಮ್ಗೆ ದಯವಿಟ್ಟು ಹೇಳ್ತೀವಿ, ಇದನ್ನ ಗಟ್ರ ಸ್ವಚ್ಛ ಅದ ಮುಂದೆ ನೀರು ಹೋಗತಿ. ದಯವಿಟ್ಟು ನಿಮ್ಗೆ ಹೇಳ್ತೀವಿ, ಇದನ್ನ ಕೆಲಸ ಮಾಡ್ಕೊಡ್ರಿ ನಮ್ಗೆ ಅಂತೇಳಿ ಎರಡು ಮಾತು ಹೇಳ್ತೀವಿ. ನಮಸ್ಕಾರ.
ನಿಮ್ಮ ವಾರ್ಡ್ ಮೆಂಬರ್ ಎರಡ್ ಸಾರಿ ಬಂದ, ಇವಾಗ ಚುನಾಯಿತರಾದ್ಮೇಲೆ ಎರಡ್ ಸಾರಿ ಭೇಟಿ ಕೊಟ್ಟಾರ ನಿಮ್ಮ ಮನೆಗೆ?
ನಮ್ಮ ವಾರ್ಡ್ ಮೆಂಬರ್ ಬರ್ತಾರೆ, ಹೊಕ್ಕಾರ್ರಿ, ಮಾಡಿಸುವಂತಾರ. ಇನ್ನು ನಾವು ಮಾಡಿ ನಿಂತು ಹೇಳಿ ಮಾಡಿಸ್ಕೊಂಡಿವಿ ಕೆಲಸನ. ಅವ್ರೇನು ಬರೋರಲ್ಲ. ಕೆಲಸ ಮಾಡೋ ಹೊತ್ನ್ಯಾಗ ನಾವ್ ಹೇಳಕ್ ಹೋಗ್ತೀವಿ, ಅವ್ರು ಅರ್ಧ ಮಂತ್ಲಿ ಹೊಡ್ಕೊಂತಾರ. ಅದನ್ನ ಕರೆಕ್ಟ್ ಸಿಮೆಂಟ್ ಹಾಕಂಗಿಲ್ಲ, ಕಡಿ ಹಾಕಂಗಿಲ್ಲ. ಅದನ್ನ ನಾವು ಅನ್ಕಂದ್ರೆ, ಏನ್ರಿ ನೀವೇನ್ರಿ ತಕರಾರು ಮಾಡ್ತೀರಿ ಅಂದಾರ. ಏ ಕಿತ್ ಬಿಡ್ರಿ, ನಾನು ಬೇರೆ ಕಡೆ ಹಾಕ್ರಿ ಅಂತಾರ. ಬೇರೆ ಕಡೆ ಹಾಕಕ್ ಬರ್ತೈತಿ, ಬರಂಗಿಲ್ಲ. ಅದನ್ನ ದಯವಿಟ್ಟು ನೀವು ಅಧಿಕಾರ ಇದ್ದೀರಿ, ಅಧಿಕಾರಿ ನೋಡ್ಕೋರಿ. ಪತ್ರಕಾರ ಅದಾರ, ಪತ್ರಕಾರ ಬಂದು ಇಲ್ಲಿ ಇದನ್ ಮಾಡಂಗಂತಾರ. ಅದಕ್ಕೆ ಗಮನ ಕೊಟ್ಟು ನೀವು ಮೊದ್ಲೇಗೆ ಇಲ್ಲಿ ಜನದ ನೋಡ್ಕೋರಿ. ಆಮ್ಯಾಗ ಜಡ್ ಈಗ ನೋಡ್ರಿ, ಎಲ್ಲ ಬೇಕಾದ್ರೆ ಜ್ವರದ್ ಅಂತೇಳಿ ಚಿಕನ್ ಆಯ್ತು, ಡೆಂಗಿ ಜ್ವರ ಆಯ್ತು ಎಲ್ಲ. ಮತ್ತೆ ಇದು ಗಲೀಜು, ಡೆಂಗಿ ಜ್ವರ ಬರತೈತಿ, ಆಸಾನ್ ಬರ್ತೈತಿ. ಮತ್ತೆ ಇಲ್ಲಿಗೆ ನೀರ ಹೋಗಂಗಿಲ್ಲ, ಗಲೀಜ್ ಐತಿ, ಡಾಮರ್ ಕಾವು. ಇದಾಗಿ ದಯವಿಟ್ಟು ನಿಮ್ ಕೈ ಮುಗಿದು ಹೇಳ್ಕೊಂತೀವಿ, ಮೊದ್ಲೇಗೆ ಕೆಲಸ ಮಾಡ್ಕೊಡ್ರಿ, ಆಯ್ತ್ರಿ. ಆಮ್ಯಾಗ ಇಲ್ಲಿ ಗುಡಿ ಅಂತ ನೋಡ್ರಿ, ಏಕ ಇಲ್ಲ ಗಟ್ರ ಇದು, ಏಕ ಇಲ್ಲ ಗಟ್ರ. ಇದೊಂದು ಗಟ್ರ ಆತಂದ್ರೆ ನೀರ್ ಸರಳ ಆಕತಿ. ಇಲ್ಲಿ ಅಷ್ಟು ನೀರ್ ಬರ್ತೈತಿ, ಏರ್ ನೀರ್ ಒಟ್ಟು ಇಲ್ಲೇ ಬರೋದು, ಒಟ್ಟು ಬಂದು ಇಲ್ಲೇ ಜಮಾ ಆಕತಿ ನೀರು. ಇದು ಪೂರ ಲಾಸ್ಟ್ ಎಂಡಿಗೆ ಐತಿ ಅದು. ಇದನ್ನ ಹೇಳೋದು.
ತಮ್ಮ ಹೆಸರು?
ನಮ್ಮ ಹೆಸರು ಶಂಶುದ್ದೀನ್ ಕಿರೇಸೂರು.
ಯಾಕ್ರಿ ಪ್ರತಿನಿಧಿ ಬಂದ್ ವಿಸಿಟ್ ಕೊಟ್ಟು ಹೋಗ್ಯಾರ?
ಅವ್ರು ಬರೋದೇ ಇಲ್ರಿ, ಅವ್ರು ಬರೋದಿಲ್ಲ. ಅವ್ರ ಮನೆಯವ್ರ ಬರ್ತಾರ್ರಿ. ಅವ್ರ ಮನೆಯನ್ನಾರ ಬರ್ತಾರ, ನೋಡ್ತಾರ, ಮಾಡ್ತೇವ್ರಿ ಅಂತಾರ, ಹೋಕಾರ. ಈಗ ತಂದ್ ಆರಿಸ್ ತಂದಾರ್ ಬರ್ಬೇಕ್ರ ಮೇನ್ ಇಲ್ಲಿ ಓಣಿಗೆ ಏನೇನ್ ಸಮಸ್ಯೆ ಐತಿ ನಮ್ಮ ಏರಿಯಾದೊಳಗ ಅಂತ ಅವ್ರು ನೋಡ್ಬೇಕ್ರ. ಅವ್ರ ಒಟ್ಟ ಬರಂಗಿಲ್ರಿ. ಅವ್ರ ಬರ್ತಾ ಅವ್ರ ಮನಿಗೆ ನಾವ್ ಕೇಳಾಕ್ ಹೋದ್ರ, ಅಂಗಡ್ಯಾಗ ನಮ್ದು ಕೆಲಸ ಐತಿ, ನಾವ್ ಬರ್ತೇವ್ ನಡ್ರಿ ಅಂತ ಹೇಳಿ ನಮ್ಮನ್ನ ಕಳಿಸ್ತಾರ. ನಾವ್ ಎಲ್ಲಿ ಹೋಗ್ಬೇಕ್ರಿ?
ನೀವ್ ಮತ್ತ ಅವ್ರ ಆರ್ಸಿ ತಂದಿರಿ ಅಂದ್ಮೇಲೆ ಅವ್ರು ಬರ್ಬೇಕು.
ಅವ್ರನ್ನ ಕೇಳಾಕ್ ಹೋಗ್ತೇವ್ರಿ ನಾವ್, ಅವ್ರ ಮನಿ ಮುಟ್ಟ ಹೋಗ್ತೇವ್ರಿ ನಾವ್ ಕೇಳಾಕ. ಕೇಳಾಕ್ ಹೋದ್ರ ಅವ್ರು ಬರುದಿಲ್ರಿ. ಅವ್ರು ಬಂದಿಲ್ರಿ.
ಬಂದಿಲ್ರಿ?
ಅವ್ರು 20 ಸಲ ಹೋಗಿ ಬಂದಿಲ್ಲ. ಅವ್ರ ಮನೆಯವ್ರ ಕಳಿಸ್ತಾರ, ಅವ್ರು ನೋಡ್ತಾರ, ಅವ್ರು ಹೋಗ್ ಬಿಡ್ತಾರ.
ಸುಮಾರು 4 ವರ್ಷ ಪ್ರತಿನಿಧಿ ಏನ್ ಬಂದಿಲ್ಲ?
ಮುಗೀತು. ಅವ್ರೇನ್ ಬಂದಿಲ್ರಿ, ನಮ್ಮ ಓಣಿಗೆ ಸನಿಯಕ್ ಬಂದಿಲ್ಲ. ಅವ್ರ ಮನೆಯನ್ನಾರ್ ಬರ್ತಾರ, ಅವ್ರ ಮನೆಯನ್ನಾರ್ ಬರ್ತಾರ, ನೋಡ್ತಾರ, ಹೋಗ್ತಾರ. ನಾವ್ ಹಿಂಗ ಇದ್ರಾಗನ ನಾವ್ ಮತ್ತೆ ಜಗಳ ಮಾಡ್ಕೊತ ನಿಲ್ಬೇಕ. ಅವ್ರ ಮನಿ ಮುಂದ್ ನೀರ್ ನಿಲ್ತತಿ, ನಮ್ ಮನಿ ಮುಂದ್ ನೀರ್ ನಿಲ್ತತಿ. ಇದನ್ನ ಜಗಳ ಮಾಡ್ತೇವ್ ನಾವು. ವರ್ಷಾನ್ ಬೇದಿ ನಮ್ ಜಗಳ ಇದೆ. ನಮಗ್ ಏನಿಲ್ಲ, ನಮಗ್ ಚಂದಾಗ ಒಂದ್ ರೋಡ್ ಒಂದ್ ಮಾಡಿ ಕೊಟ್ರ ನಾವ್ ಕೇಳೋದ್ ಏನಿಲ್ಲ ಗೌರ್ಮೆಂಟಿನ ಅಷ್ಟ.
ನಿಮ್ಮ ಹೆಸರು?
ಮಂಜುಳಾ ಹಂಚಿನ ಮನಿ.